ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಭೂಖಾತೆಗಳ ನಕಲಿ ದಾಖಲೆಗಳ ಸೃಷ್ಟಿ, ನಗರಸಭೆ ಮಾಜಿ ಸದಸ್ಯ ಚಂಗುಮಣಿ ಆರೋಪ. ಚಾಮರಾಜನಗರ ತಾಲೂಕಿನ ಮೊಣಚನಹಳ್ಳಿ ಗ್ರಾಮಕ್ಕೆ ಸೇರಿದ ಮೂರು ಎಕರೆ ಆರು ಗುಂಟೆ ಭೂಮಿಯನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಉತ್ತವಳ್ಳಿಯ ರಾಜಮ್ಮ ಎಂಬುವರಿಗೆ ಖಾತೆ ಮಾಡಿಕೊಡಲಾಗಿದೆ ಎಂದು ನಗರಸಭೆ ಮಾಜಿ ಸದಸ್ಯ ಚಂಗುಮಣಿ ಆರೋಪಿಸಿದ್ದಾರೆ. ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಮೊಣಚನಹಳ್ಳಿಗೆ ಸೇರಿದ ಸರ್ವೆ ನಂಬರ್ ಎಪ್ಪತ್ತೇಳು ಬಾರ್ ಒಂದರಲ್ಲಿನ ಒಂದು ಎಕರೆ ಆರು ಗುಂಟೆ ಮತ್ತು ಎಪ್ಪತ್ತೇಳು ಬಾರ್ ಎರಡರಲ್ಲಿನ ಎರಡು ಎಕರೆ ಒಟ್ಟು ಮೂರು ಎಕರೆ ಆರು ಗುಂಟೆ ಭೂಮಿಯ ಬಗ್ಗೆ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಖಾತೆ ಮಾಡಲಾಗಿದೆ ಎಂದು ದೂರಿದರು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ನಗರದ ಕೆಳಗಡೆ ನಾಯಕರ ಬೀದಿಯ ನಿವಾಸಿ ಸುಬ್ಬನಾಯಕ ಎಂಬುವರು ಅದೇ ಬೀದಿಯ ಸಣ್ಣಮ್ಮ ಎಂಬುವರಿಗೆ ಮೂರು ಎಕರೆ ಆರು ಗುಂಟೆ ಭೂಮಿಯನ್ನು ಕ್ರಯ ಮಾಡಿಕೊಟ್ಟಿದ್ದರು. ಇಲ್ಲಿಯ ತನಕ ಸಣ್ಣಮ್ಮ ಅವರ ವಾರಸುದಾರರೇ ಭೂಮಿಯ ಒಡೆತನದಲ್ಲಿದ್ದಾರೆ ಎಂದರು. ನಗರದಲ್ಲಿರುವ ಮಧ್ಯವರ್ತಿಗಳ ಗುಂಪೊಂದು ದಶಕಗಳ ಕಾಲದಿಂದ ಖಾತೆಯಾಗದೆ ಉಳಿದಿರುವ ಭೂಮಿಗಳನ್ನು ಪತ್ತೆ ಹಚ್ಚುತ್ತದೆ. ಅದನ್ನು ಬೇರೊಬ್ಬರ ಹೆಸರಿಗೆ ಖಾತೆ ಮಾಡಿಸಿ ಹಣ ಮಾಡುವ ದಂಧೆಯಲ್ಲಿ ನಿರತರಾಗಿದ್ದಾರೆ. ಇದೇ ಗುಂಪು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ರಾಜಮ್ಮ ಹೆಸರಿಗೆ ಖಾತೆ ಮಾಡಿಸಿದೆ ಎಂದು ದೂರಿದರು. ಸುರೇಶ್ ವಾಜಪೇಯಿ ಮಾತನಾಡಿ, ಹಾಲಿ ತಹಶೀಲ್ದಾರ್ ಗಿರಿಜಾ ಅವರು ಯಾವುದೇ ಮೂಲ ದಾಖಲೆಗಳನ್ನು ಪರಿಶೀಲಿಸದೆ ಖಾತೆಗೆ ಆದೇಶ ಮಾಡಿದ್ದಾರೆ. ಇದಾದ ಒಂದು ದಿನಕ್ಕೆ ಆರ್ಟಿಸಿಯಲ್ಲಿ ನಕಲಿದಾರರ ಹೆಸರು ನಮೂದಾಗಿದೆ. ಈ ಸಂಬಂಧ ಜಿಲ್ಲಾಧಿಕಾರಿಗೆ ದೂರು ನೀಡಲಾಗಿದೆ. ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವ ವ್ಯಕ್ತಿಗಳು ಹಾಗೂ ತಹಶೀಲ್ದಾರ್ ಗಿರಿಜಾ ಮೇಲೆ ಸೂಕ್ತ ಕ್ರಮ ವಹಿಸಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಾಲ್ಮೀಕಿ ಸಂಘದ ಮುಖಂಡ ಮಹದೇವನಾಯಕ, ಸುರೇಶ್ ವಾಜಪೇಯಿ, ವೆಂಕಟರಾಮನಾಯಕ, ಕಾವಲು ಪಡೆ ಅಧ್ಯಕ್ಷ ಪರಶಿವಮೂರ್ತಿ, ರವಿ, ಮಹದೇವನಾಯಕ ಹಾಜರಿದ್ದರು. ವರದಿ ಕುಮಾರ್ ಎಸ್, ಚಾಮರಾಜನಗರ.
ಅವರು ಕೆಲವು ಗೊತ್ತಿಲ್ಲದೆ ಕೆಲವರು ಯಾರೋ ಸಂಘ ಸಂಸ್ಥೆ ಓಡಾಡ್ತಕ್ಕಂಥವ್ರು ಅವ್ರ ದುಡ್ಡು ಆಮಿಷ ಕೊಟ್ಬಿಟ್ಟು ಅವ್ರನ್ನ ಖಾತೆ ಕೊಡಿಸಿದೆ ಅಂತ ನಮ್ಗೆ ಮಾಹಿತಿ ಇದೆ ಸರ್. ಯಾಕಂದ್ರೆ ನಾವು ಅವ್ರು ಅವ್ರಿಗೂ ಸಂಬಂಧ ಇಲ್ಲ. ಅವರು ಕೂಡ ನಾವು ಸಂಪರ್ಕ ಮಾಡಿದಾಗ ಅವರು ನಮಗೆ ಇದಕ್ಕೂ ಸಂಬಂಧ ನಮಗೂ ಗೊತ್ತಿಲ್ಲಪ್ಪ ಅಂತ ಅವ್ರ ಹೆಸರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಕ್ರಿಯೇಟ್ ಮಾಡಿದ್ದಾರೆ, ನಿಮ್ದೇ ಇರ್ಬೋದು ಅಂತ ಅವ್ರಿಗೆ ಕ್ರಿಯೇಟ್ ಮಾಡಿ ಹಣದ ಆಮಿಷ ಅವ್ರು ಕೊಡಿಸಿ ಏನೋ ಮಾಡಿದ್ದಾರೆ. ಇದನ್ನ ಅದಕ್ಕೋಸ್ಕರ ನಾವು ತನಿಖೆ ಮಾಡಬೇಕು ಅಂತ ನಮ್ಮ ನಮ್ಮ ಎಲ್ಲ ನಮ್ಮ ಸಂಘ ಸಂಸ್ಥೆ ನಾವೆಲ್ಲರೂ ಕೇಳ್ತಾ ಇದ್ದೀವಿ ಸರ್.
ರಾಜಕಾರಣ ಫಸ್ಟ್ ವಜಾ ಮಾಡಿ.
ಸರ್, ಈಗ ರಾಜಮ್ಮನವರು ಜಮೀನ್ ತಗೊಂಡ್ರಲ್ಲ,
ರಾಜಮ್ಮನವರ ಹೆಸರು ಖಾತೆ ಕೊಡ್ಸಿರೋದು ತಗೊಂಡಿಲ್ಲ, ಖಾತೆ.
ಸುಬ್ಬನಾಯಕನಿಂದ ಅದು ಆರ್ ಟಿ ಸಿ. ಇವರು ಇವರು ಖಾತೆದಾರ ಯಾರು ಗೊತ್ತಾ ಸರ್? ಇವ್ರು ಒರಿಜಿನಲ್ದಾರರು. ಅವ್ರ ತಂದೆ ತೀರೋಗ್ಬಿಟ್ಟಿದ್ದಾರೆ, ಅವ್ರ ಅತ್ತೆ ತೀರೋಗ್ಬಿಟ್ಟಿದ್ದಾರೆ, ಅವ್ರ ಮಕ್ಕಳುಗಳಿರೋದು. ಅವ್ರ ಮಕ್ಕಳು ಆಟೋ ಇಟೋ ಓಡಿಸ್ಕೊಂಡು ನಮ್ಮ ಆಸ್ತಿ ತಾನೇ ಅಂತ ಒತ್ತೆ ಗುತ್ತಿಗೆ ಆಡ್ಕೊಂಡು ಓಡಾಡ್ಕೊಂಡಿದ್ರು. ಖಾತೆ ನಮ್ಮ ಆ ಕಡೆ ಭಾಗದಲ್ಲಿ ನಾಯಕ ಜನರಿಗೆ ಪೂರ್ತಿ ಇರೋದು. ಅಲ್ಲಿ ಸುಮಾರು ಜನ ಅರ್ಧಕ್ಕರ್ಧ ಜನ ಇನ್ನು ಖಾತೆಗಳೇ ಮಾಡ್ಕೊಂಡಿಲ್ಲ, ಇನ್ನು ತಾತ ಮುತ್ತಾತ ಹೆಸರಲ್ಲಿ ಇರೋದು. ಹಂಗೆ ಇವ್ರದ್ದು ಇತ್ತು. ಈಗ ಏನಾಗಿದೆ ಅಂದ್ರೆ ಖಾತೆ ಸುಬ್ಬ ನಾವೇ ಅಂತ ಕ್ಲೈಮ್ ಮಾಡ್ಬಿಟ್ಟು ಖಾತೆ ಮಾಡಿಸ್ಬಿಟ್ಟಿದ್ದಾರೆ. ಡಾಕ್ಯುಮೆಂಟ್ಸ್ ಬೇಕು, ಡಾಕ್ಯುಮೆಂಟ್ಸ್.
ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ.
ಸರ್ ಮೂಲ ನಮ್ಮ ಸಣ್ಣಮ್ಮ ಮಾದಮ್ಮ ಸರ್.
ಯಾರ ಹೆಸರಲ್ಲಿ ಮೂಲ ಇದ್ದು? ಯಾರು ಅವರು?
ಅದೇ ಸ- ಸಂತೋಷ್ ಇಲ್ಲ ಅಜ್ಜಿ, ಅದೇ ಅವ್ರ ಅಕ್ಕ ಸ್ವಂತ ಸ್ವಂತ
ಮಾದೇವ ಸಣ್ಣಮ್ಮ ಅನ್ನೋರು.
ಮಾದಾನಾಯಕ ಅವರ ಸ್ವಂತ.
ಇಲ್ಲಿ ಪಕ್ಕದಲ್ಲಿ ಒತ್ತುವರಿದಲ್ಲಿ ಇವರೇ ಇರೋದು ಸರ್.
ಮೂಲ ಸಣ್ಣಮ್ಮ ಅನ್ನೋದು. ಅವ್ರಿಗೆ ಪಿತ್ರಾರ್ಜಿತವಾಗಿ ಬಂದಿತ್ತ ಇದು?
ಹ್ಞೂ ಸರ್, ಅವರೇ ಸ್ವಂತ ಬೆ- ತಗೊಂಡವ್ರು.
ಎಷ್ಟು ಇಸ್ವಿವರೆಗೆ ಇವ್ರ ಹೆಸರಲ್ಲಿತ್ತು?
ಐವತ್ತು ಕ್ರಯ ತಗೊಂಡವ್ರು ಸರ್, ಐವತ್ತೈದು
ಸಾವಿರದ ಒಂಬೈನೂರ ಐವತ್ತೈದು ಐವತ್ತರ ತಗೊಂಡ್ರೆ ಸಕ.
ಸರ್. ಕ್ರಯ ಪತ್ರ ಹಾಕಿ ಎರಡು ಸಲ ಕ- ಬೇರೆಯವ್ರಿಗೂ ಬಿಡ ಸರ್.
ಬೇರೆಯವ್ರಿಗಾಗಿರೋದು ಯಾವಾಗ ಇದು? ಬೇರೆಯವ್ರಿಗಾಗಿರೋದು ಯಾವಾಗ?
ಸರ್, ಈಗ ಮೊನ್ನೆ ಶುಕ್ರವಾರ ಆರ್ಡರ್ ಆಗಿತ್ತು, ಶನಿವಾರ ಆರ್ ಟಿ ಸಿ ಕೊಡಿಸ್ಬಿಟ್ಟಿದ್ದಾರೆ.
ಅಲ್ಲಿವರೆಗೂ ಇವ್ರ ಸ್ವಾಧೀನದಲ್ಲೇ ಇತ್ತು.
ಅಲ್ಲ ಸರ್, ಈಗಲೂ ನಮ್ಗೆ ಸ್ವಾಧೀನ ಸರ್.
ಈಗಲೂ ಸ್ಥಳದಲ್ಲೇ ಕೂಡ ಪರಿಶೀಲನೆ ಮಾಡಿ ಇವರೇ ಇರೋದು ಈಗಾಗಲೇ. ಇವ್ರ ಉದ್ದೇಶಪೂರ್ವಕ ಈ ಮಾಡಿದ್ದಾರೆ.
ಆರ್ I B ಎಲ್ಲರೂ ಸಮಯ ಇದೆ ಸರ್. ಆಲ್ರೆಡಿ ಅವರು
ಸುಬ್ಬ ಅನ್ನೋರ್ಗೆ ಆಗ್ಬಿಟ್ಟಿದೆ.
ಹಾ, ಅದೇನು ಯಾರ ಹೆಸರು? ಅವ್ರ ಹೆಸರಾಗಿರೋದು
ಸುಬ್ಬನಾಯಕ ಅನ್ನೋದು ಅವರಿಂದ ನಾವು ತಗೊಂಡಿರೋದು.
ಅದನ್ನೆಲ್ಲ ಕರೆ ಈಗ R C R ಅಲ್ಲ, ಆರ್ ಸಿ.
R T C ಕೊಟ್ಬಿಟ್ಟಿದ್ದಾರೆ ಸರ್.
ಸ್ಟಾರ್ಟ್ ಮಾಡಿ ಸರ್.
ಸರ್, ಚಾಮರಾಜನಗರ ತಾಲೂಕಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಾ ನಡೀತಾ ಇದೆ. ನಮ್ಮ ಪೂರ್ವಜರು ಸಂಬಂಧಿಕರ ಸಂತೋಷನ ನಮ್ಮ ನಾಯಕ್ ಜನಾಂಗದಲ್ಲಿ ನಮ್ಮ ಸಂತೋಷನರ ಅಪ- ಪಿತಾದ ಆಸ್ತಿನ, ಆ, ಸು- ಸಣ್ಣಮ್ಮ ಮಾದಮ್ಮನ ಆಸ್ತಿನ ತಹಸೀಲ್ದಾರರು, ಭೂಗಳರು ಎಲ್ಲ ಸೇರ್ಕೊಂಡು ಅಕ್ರಮವಾಗಿ ಖಾತೆ ಮಾಡಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆ, ಭ್ರಷ್ಟಾಚಾರ ಮಾಡಿದ್ದಾರೆ ನಗರದಲ್ಲಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಆ, ತಹಸೀಲ್ದಾರ್ನ ಫಸ್ಟು ವಜಾ ಮಾಡಿ, ಇದನ್ನ ತನಿಖೆ ಮಾಡಿ. ಯಾಕೆಂದ್ರೆ ಇದು ಕೋರ್ಟ್ ಮುಖಾಂತರ ನಮ್ಮ ಪಿತಾರ್ಜಿತ ರೆಕಾರ್ಡ್ಸ್ ಇದೆ. ಅವ್ರು ಕೊಟ್ಟರೆ ಫೇಕ್ ಡಾಕ್ಯುಮೆಂಟ್ಸ್ಗಳು ಹೆಂಗಿದೆ ಅಂದ್ರೆ ಸಾಯೋಕೆ ಮುಂಚೆ ಎಂಟ್ರಿ ಮಾಡಿಸಿದ್ದಾರೆ ತಾಲೂಕು ಆಫೀಸ್. ತಾಲೂಕು ಆಫೀಸ್ ನಾವು ಆರ್ ಟಿ ಎಲ್ ಹಾಕಿದ್ವು ಅಂದ್ರೆ ಆ, ಅಲಭ್ಯ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಅಂತ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅವ್ರದ್ದು ಏನ್ಬಿಟ್ಟು ತಹಸೀಲ್ದಾರು ರೆಕಾರ್ಡ್ ಮಾಡಿ ಒಂದೇ ಆ, ಶು- ಗುರುವಾರ ಆರ್ಡರ್ ಮಾಡಿದ್ದಾರೆ, ಆ, ಶನಿವಾರ ಆ, ಯ- ಏನಪ್ಪ ಆರ್ ಟಿ ಸಿ ಕುಣಿಸ್ಬಿಟ್ಟಿದ್ದಾರೆ. ಎರಡೇ ದಿವಸದಲ್ಲಿ ಕುಣಿಸೋ ಅವಶ್ಯಕತೆ ಏನಿದ್ದು? ಅದ ಆ, ಇದೇ ನಾಲ್ಕು ತಿಂಗಳು ಐದು ತಿಂಗಳ ಹಿಂದ್ಗಡೆ ಎ ಸಿ ಅವರೇ ಕ್ಲೀನಾಗಿ ಆರ್ಡರ್ ಮಾಡಿದ್ದಾರೆ. ಇದು ಡಾಕ್ಯುಮೆಂಟ್ಸ್ನ ಎಲ್ಲನೂ ಆ, ಹಳೇದಾಗಿದ್ದರಿಂದ ದಯವಿಟ್ಟು ಕೋರ್ಟ್ ಮುಖಾಂತರ ನೀವು ತೀರಿಸ್ಕೊಳ್ಳಿ ಅಂದ್ಬಿಟ್ಟು ಎ ಸಿ ಅವರು ಆರ್ಡರ್ ಮಾಡಿದ್ದಾರೆ. ಅದನ್ನು ಆ ಎ ಸಿ ಅವರು ಆರ್ಡರ್ನು ವೈಲೇಟ್ ಮಾಡಿಬಿಟ್ಟು ತಹಸೀಲ್ದಾರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸೇರಿ ಅವರು ಸಹ ಶಾಮೀಲಾಗಿ ದಯವಿಟ್ಟು ಇದನ್ನ ಅವರು ಶಾಮೀಲಾಗಿ ಆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕೆ ಐದು ಫೇಕ್ ಡಾಕ್ಯು ಡೆತ್ ಸರ್ಟಿಫಿಕೇಟ್ ಹಾಕಿದ್ದಾರೆ. ಐದಕ್ಕೆ ಐದು ಸತ್ತದ ಎಲ್ಲನೂ ಸತ್ತದ ದಿವಸನೇ ಎಂಟ್ರಿ ಮಾಡಿಸಿರೋದು. ಒಂದನ್ನು ಮಾತ್ರ ಸಾಯೋದು ಐದು ದಿವಸ ಮುಂಚೆನೇ ಎಂಟ್ರಿ ಮಾಡಿಸ್ಬಿಟ್ಟಿದ್ದಾರೆ ಚ ಪಾಪ. ಆಮೇಲೆ ಎರಡು ಮೂರು ಅಲಭ್ಯ ಪ್ರಮಾಣ ಪತ್ರ, ಎರಡು ಅಲಭ್ಯ ಪ್ರಮಾಣ ಪತ್ರಗಳು ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ. R R I V A ಇಲ್ಲ ಅವ್ರು ತಾಲ ತಹಸೀಲ್ದಾರ್ ತಪ್ಪಂಟಿರ್ಬೇಕು, ಇಲ್ಲ ಆರ್ ಐ ವಿ ಎ ತಪ್ಪಂಟಿರ್ಬೇಕು ಇಲ್ಲಿ. ಯಾಕಂದ್ರೆ ಇಡೀ ಎಲ್ಲ ಗ್ಯಾಂಗ್ ಸೇರ್ಕೊಂಡೆ ಈ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಆ, ಇವ್ರ ಮೇಲೆ ತನಿಖೆ ಮಾಡಿ ಡಿ ಸಿ ಅವ್ರಿಗೆ ಮನವಿ ಮಾಡ್ತಾ ಇದೀವಿ, ಕೋರ್ಟ್ಗೂ ಹೋಗ್ತಾ ಇದೀವಿ. ದಯವಿಟ್ಟು ಆ, ಈ ಮೂರು ದಿವಸದಿಂದ ವೆಯ್ಟ್ ಮಾಡ್ತಾ ಇದೀವಿ. ಡಿ ಸಿ ಅವರು ಮಿನಿಸ್ಟ್ರು ಆ ಪ್ರೋಗ್ರಾಮ್ ಈ ಪ್ರೋಗ್ರಾಮ್ ಇದ್ರೆ ಅವರು ಕಾ ಸಿಗ್ತಾ ಇಲ್ಲ. ಇವತ್ತು ಎಷ್ಟೊತ್ತಾರು ಅವ್ರು ಡಿ ಸಿ ಅವ್ರಿಗೆ ಮನವಿ ಮಾಡಿ ಅವ್ರಿಗೂ ಒಂದು ವಾರ ಟೈಮ್ ಕೊಡ್ತೀವಿ. ಇದನ್ನ ಕ- ತನಿಖೆ ಮಾಡಿ ನಮ್ಗೆ ಖಾತೆ ಮೂಲಾಧಾರ ಮಾಡ್ಕೊಟ್ಬಿಟ್ಟು ಈಗ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರುಗಳನ್ನೆಲ್ಲವ ದಯವಿಟ್ಟು ಆ, ಶಿಕ್ಷೆಗೆ ಒಳಪಡಿಸ್ಬೇಕು. ಯಾಕೆ ಇನ್ನೊಬ್ರು ಬಡವ್ರಿಗೆ ಆಗ್ಬಾರ್ದು. ನಾವು ಮುಖಂಡರಾಗಿ ಇದ್ಕೊಂಡು ನಮ್ಗಳಿಗೆ ನಮ್ಮ ಸ ಕಡೆಯವ್ರದ್ದೇ ಈ ರೀತಿ ಆಗಿದೆ ಅಂದಮೇಲೆ ಇನ್ನು ಸಾಮಾನ್ಯ ಬಡವ್ರ ಬಗ್ಗೆ ಏ, ದಯವಿಟ್ಟು ಎಲ್ಲ ಮನವಿ ಎಲ್ಲರಿಗೂ ನಾಯ ನಗರದ ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಖಾತೆಗಳನ್ನ ಮಾಡಿಸ್ಕೊಂಡು ದಯವಿಟ್ಟು. ಯಾಕಂದ್ರೆ ಈಗ ಭೂಗಳರು ನಗರದಲ್ಲಿ ತುಂಬಾ ಜಾಸ್ತಿ ಅತಿ ಆಗ್ಬಿಟ್ಟಿದ್ದಾರೆ. ಯಾರನ್ನ ಯಾರಾದ ಮಾಡ್ಕೊಂಡು ಹೋಗ್ತಾರೆ. ಐವತ್ತೈದನೇ ಇಸ್ವಿಲಿ ರಿಜಿಸ್ಟರ್ ಆಗಿದೆ, ಇ ಸಿ ಕೊಟ್ಟಿದ್ದಾರೆ ರಿಜಿಸ್ಟರ್ ಆಫೀಸ್ಲಿ. ಐವತ್ತೈದನೇ ರಿಜಿಸ್ಟರ್ ಆಗಿರೋದು, ಬ- ಎಪ್ಪತ್ತಾರನೇ ಇಸ್ವಿಲಿ ಇನ್ನೊಬ್ರಿಗೆ ಪರಬಾನ ಮೇಲೆ ಭೋಗ್ಯ ಮಾಡಿರೋದು, ಅದೆಲ್ಲ ರೆಕಾರ್ಡ್ಸ್ಗಳು ಸುಧಾ ಇದೆ. ರಿಜಿಸ್ಟರ್ ಪತ್ರ ಇದ್ರು ಸುಧಾ ಬೇರೆಯವ್ರಿಗೆ ಬೇನಾಮಿಯಾಗಿ ಮಾಡಿದ್ದಾರೆ ಅಂದಮೇಲೆ ಮೇಲ್ನೋಟಕ್ಕೆ ಇವರು ಶಾಮೀಲಾಗಿರೋದು ಎದ್ದು ಕಾಣ್ತಾ ಇದೆ. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಂಡು ಇದ್ರ ಯಾರಿದ್ದಾರೆ ಹಿಂದೆ ಅವ್ರ ಅವ್ರ ಮೇಲೆ ಕ್ರಮ ಕಠಿಣ ಕ್ರಮ ಕೈಗೊಳ್ಳುವಂತೂ ದಯವಿಟ್ಟು ಜಿಲ್ಲಾಡಳಿತಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ ಸರ್.
ಸ್ಟಾರ್ಟ್ ಮಾಡಿ ಸರ್.
ಸರ್, ಚಾಮರಾಜನಗರ ತಾಲೂಕಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬ ನಡೀತಾ ಇದೆ. ನಮ್ಮ ಪೂರ್ವಜರು ಸಂಬಂಧಿಕರ ಸಂತೋಷನ ನಮ್ಮ ನಾಯಕ್ ಜನಾಂಗದಲ್ಲಿ ನಮ್ಮ ಸಂತೋಷನರ ಅಪ ಪಿತಾದ ಆಸ್ತಿನ, ಆ, ಸು- ಸಣ್ಣಮ್ಮ ಮಾದಮ್ಮನ ಆಸ್ತಿನ ತಹಸೀಲ್ದಾರರು ಭೂಗಳರು ಎಲ್ಲ ಸೇರ್ಕೊಂಡು ಅಕ್ರಮವಾಗಿ ಖಾತೆ ಮಾಡಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿಸಿ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆ, ಭ್ರಷ್ಟಾಚಾರ ಮಾಡಿದ್ದಾರೆ ನಗರದಲ್ಲಿ. ದಯವಿಟ್ಟು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೀನಿ, ಆ, ತಹಸೀಲ್ದಾರ್ನ ಫಸ್ಟು ವಜಾ ಮಾಡಿ ಇದನ್ನ ತನಿಖೆ ಮಾಡಿ. ಯಾಕೆಂದ್ರೆ ಇದು ಕೋರ್ಟ್ ಮುಖಾಂತರ ನಮ್ಮ ಪಿತಾರ್ಜಿತ ರೆಕಾರ್ಡ್ಸ್ ಇದೆ. ಅವ್ರು ಕೊಟ್ಟರೆ ಫೇಕ್ ಡಾಕ್ಯುಮೆಂಟ್ಸ್ಗಳು ಹೆಂಗಿದೆ ಅಂದ್ರೆ ಸಾಯೋಕೆ ಮುಂಚೆ ಎಂಟ್ರಿ ಮಾಡಿಸಿದ್ದಾರೆ ತಾಲೂಕು ಆಫೀಸ್. ತಾಲೂಕು ಆಫೀಸ್ ನಾವು ಆರ್ ಟಿ ಐ ಹಾಕಿದ್ವು ಅಂದ್ರೆ ಆ, ಅಲಭ್ಯ ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಅಂತ ಡಾಕ್ಯುಮೆಂಟ್ಸ್ ತಗೊಂಡೋಗಿ ಅವ್ರದ್ದು ಏನ್ಬಿಟ್ಟು ತಹಸೀಲ್ದಾರು ರೆಕಾರ್ಡ್ ಮಾಡಿ ಒಂದೇ ಆ, ಶು- ಗುರುವಾರ ಆರ್ಡರ್ ಮಾಡಿದ್ದಾರೆ, ಆ, ಶನಿವಾರ ಆ, ಯ- ಏನಪ್ಪ ಆರ್ ಟಿ ಸಿ ಕುಣಿಸ್ಬಿಟ್ಟಿದ್ದಾರೆ. ಎರಡೇ ದಿವಸದಲ್ಲಿ ಕುಣಿಸೋ ಅವಶ್ಯಕತೆ ಏನಿದ್ದು ಅದ ಆ, ಇದೇ ನಾಲ್ಕು ತಿಂಗಳು ಐದು ತಿಂಗಳ ಹಿಂದ್ಗಡೆ ಎ ಸಿ ಅವರೇ ಕ್ಲೀನಾಗಿ ಆರ್ಡರ್ ಮಾಡಿದ್ದಾರೆ. ಇದು ಡಾಕ್ಯುಮೆಂಟ್ಸ್ನ ಎಲ್ಲನೂ ಆ, ಹಳೇದಾಗಿದ್ದರಿಂದ ದಯವಿಟ್ಟು ಕೋರ್ಟ್ ಮುಖಾಂತರ ನೀವು ತೀರಿಸ್ಕೊಳ್ಳಿ ಅಂದ್ಬಿಟ್ಟು ಎ ಸಿ ಅವರು ಆರ್ಡರ್ ಮಾಡಿದ್ದಾರೆ. ಅದನ್ನು ಆ ಎ ಸಿ ಅವ್ರ ಆರ್ಡರ್ ವೈಲೇಟ್ ಮಾಡಿಬಿಟ್ಟು ತಹಸೀಲ್ದಾರರು ಫೇಕ್ ಡಾಕ್ಯುಮೆಂಟ್ಸ್ಗಳನ್ನ ಸೇರಿ ಅವರು ಸಹ ಶಾಮೀಲಾಗಿ ದಯವಿಟ್ಟು ಇದನ್ನ ಅವರು ಶಾಮೀಲಾಗಿ ಆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕೆ ಐದು ಫೇಕ್ ಡಾಕ್ ಡೆತ್ ಸರ್ಟಿಫಿಕೇಟ್ ಹಾಕಿದ್ರೆ ಐದು ಐದು ಸತ್ತ ಎಲ್ಲನೂ ಸತ್ತ ದಿವಸನೇ ಎಂಟ್ರಿ ಮಾಡಿಸಿರೋದು. ಒಂದನ್ನು ಮಾತ್ರ ಸಾಯೋದು ಐದು ದಿವಸ ಮುಂಚೆನೇ ಎಂಟ್ರಿ ಮಾಡಿಸ್ಬಿಟ್ಟಿದ್ದಾರೆ ಚ ಪಾಪ. ಆಮೇಲೆ ಎರಡು ಮೂರು ಅಲಭ್ಯ ಪ್ರಮಾಣ ಪತ್ರ, ಎರಡು ಅಲಭ್ಯ ಪ್ರಮಾಣ ಪತ್ರನೂ ಕೊಟ್ಟಿದ್ದಾರೆ ತಾಲೂಕು ಆಫೀಸಿಂದ. R R I V A ಇಲ್ಲ ಅವ್ರು ತಾಲ ತಹಸೀಲ್ದಾರ್ ತಪ್ಪಂಟಿರ್ಬೇಕು, ಇಲ್ಲ ಆರ್ I V A ತಪ್ಪಂಟಿರ್ಬೇಕು ಇಲ್ಲಿ. ಯಾಕಂದ್ರೆ ಇಡೀ ಇಲ್ಲ ಗ್ಯಾಂಗ್ ಸೇರ್ಕೊಂಡೆ ಈ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಆ, ಇವ್ರ ಮೇಲೆ ತನಿಖೆ ಮಾಡಿ ಡಿ ಸಿ ಅವ್ರಿಗೆ ಮನವಿ ಮಾಡ್ತಾ ಇದೀವಿ, ಕೋರ್ಟ್ಗೂ ಹೋಗ್ತಾ ಇದೀವಿ. ದಯವಿಟ್ಟು ಆ, ಈ ಮೂರು ದಿವಸದಿಂದ ವೆಯ್ಟ್ ಮಾಡ್ತಾ ಇದೀವಿ. ಡಿ ಸಿ ಅವರು ಮಿನಿಸ್ಟ್ರು ಆ ಪ್ರೋಗ್ರಾಮ್ ಈ ಪ್ರೋಗ್ರಾಮ್ ಇದ್ರೆ ಅವರು ಕಾ ಸಿಗ್ತಾ ಇಲ್ಲ. ಇವತ್ತು ಎಷ್ಟೊತ್ತಾರು ಅವ್ರು ಡಿ ಸಿ ಅವ್ರಿಗೆ ಮನವಿ ಮಾಡಿ ಅವ್ರಿಗೂ ಒಂದು ವಾರ ಟೈಮ್ ಕೊಡ್ತೀವಿ. ಇದನ್ನ ಕ- ತನಿಖೆ ಮಾಡಿ ನಮ್ಗೆ ಖಾತೆ ಮೂಲಾಧಾರ ಮಾಡ್ಕೊಟ್ಬಿಟ್ಟು ಈಗ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರುಗಳನ್ನೆಲ್ಲವ ದಯವಿಟ್ಟು ಆ, ಶಿಕ್ಷೆಗೆ ಒಳಪಡಿಸ್ಬೇಕು. ಯಾಕೆ ಇನ್ನೊಬ್ರು ಬಡವ್ರಿಗೆ ಆಗ್ಬಾರ್ದು. ನಾವು ಮುಖಂಡರಾಗಿ ಇದ್ಕೊಂಡು ನಮ್ಗಳಿಗೆ ನಮ್ಮ ಸ ಕಡೆಯವ್ರದ್ದೇ ಈ ರೀತಿ ಆಗಿದೆ ಅಂದಮೇಲೆ ಇನ್ನು ಸಾಮಾನ್ಯ ಜ- ಬಡವ್ರ ಬಗ್ಗೆ ಏ, ದಯವಿಟ್ಟು ಎಲ್ಲ ಮನವಿ ಎಲ್ಲರಿಗೂ ನಾಯ ನಗರದ ಎಲ್ಲರಿಗೂ ಮನವಿ ಮಾಡ್ಕೊಳ್ಳೋದು, ನಿಮ್ಮ ನಿಮ್ಮ ಖಾತೆಗಳನ್ನ ಮಾಡಿಸ್ಕೊಂಡು ದಯವಿಟ್ಟು. ಯಾಕಂದ್ರೆ ಈಗ ಭೂಗಳರು ನಗರದಲ್ಲಿ ತುಂಬಾ ಜಾಸ್ತಿ ಅತಿ ಆಗ್ಬಿಟ್ಟಿದ್ದಾರೆ. ಯಾರನ್ನ ಯಾರಾದ ಮಾಡ್ಕೊಂಡು ಹೋಗ್ತಾರೆ. ಐವತ್ತೈದನೇ ಇಸ್ವಿಲಿ ರಿಜಿಸ್ಟರ್ ಆಗಿದೆ, ಇ ಸಿ ಕೊಟ್ಟಿದ್ದಾರೆ ರಿಜಿಸ್ಟರ್ ಆಫೀಸ್ಲಿ. ಐವತ್ತೈದನೇ ರಿಜಿಸ್ಟರ್ ಆಗಿರೋದು, ಬ- ಎಪ್ಪತ್ತಾರನೇ ಇಸ್ವಿಲಿ ಇನ್ನೊಬ್ರಿಗೆ ಪರಬಾನ ಮೇಲೆ ಭೋಗ್ಯ ಮಾಡಿರೋದು, ಅದೆಲ್ಲ ರೆಕಾರ್ಡ್ಸ್ಗಳು ಸುಧಾ ಇದೆ. ರಿಜಿಸ್ಟರ್ ಪತ್ರ ಇದ್ರೂ ಸುಧಾ ಬೇರೆಯವ್ರಿಗೆ ಬೇನಾಮಿಯಾಗಿ ಮಾಡಿದ್ದಾರೆ ಅಂದಮೇಲೆ ಮೇಲ್ನೋಟಕ್ಕೆ ಇವರು ಶಾಮೀಲಾಗಿರೋದು ಎದ್ದು ಕಾಣ್ತಾ ಇದೆ. ದಯವಿಟ್ಟು ಇವ್ರ ಮೇಲೆ ಕ್ರಮ ಕೈಗೊಂಡು ಇದ್ರ ಯಾರಿದ್ದಾರೆ ಹಿಂದೆ ಅವ್ರ ಅವ್ರ ಮೇಲೆ ಕ್ರಮ ಕಠಿಣ ಕ್ರಮ ಕೈಗೊಳ್ಳುವಂತೂ ದಯವಿಟ್ಟು ಜಿಲ್ಲಾಡಳಿತಕ್ಕೆ ನಾವು ಆಗ್ರಹಿಸ್ತಾ ಇದ್ದೀವಿ.
ಸರ್.